ಬಾಲ್ಯ ವಿವಾಹ ನಿಯಂತ್ರಿಸಿದರೆ ಆರೋಗ್ಯಪೂರ್ಣ ಸಮಾಜ ನಿರ್ಮಿಸಲು ಸಾಧ್ಯ, ಡಿವೈಎಸ್ಪಿ ಟಿಬಿ ರಾಜಣ್ಣ ಹೇಳಿಕೆ. ಮಡಿಲು ಸಂಸ್ಥೆಯಿಂದ ಬಾಲ್ಯ ವಿವಾಹ ನಿರ್ಮೂಲನೆ ಹಾಗೂ ಪೋಕ್ಸೋ ಕಾಯ್ದೆ ಕುರಿತು ಉಪನ್ಯಾಸ. ಹೌದು, ಸಾರ್ವಜನಿಕರು ಪ್ರಜ್ಞಾವಂತರು ಬಾಲ್ಯ ವಿವಾಹ ಪದ್ಧತಿನ ನಿರ್ಮೂಲನೆಗೊಳಿಸಲು ಸರ್ಕಾರದಿಂದ ಕೈ ಜೋಡಿಸಿ ಆರೋಗ್ಯಪೂರ್ಣ ಸಮಾಜ ನಿರ್ಮಿಸಲು ಸಾಧ್ಯ ಎಂದು ಚಳ್ಳಕೆರೆ ಡಿವೈಎಸ್ಪಿ ಟಿಬಿ ರಾಜಣ್ಣ ಅವರು ತಿಳಿಸಿದರು. ಅವರು ತಾಲೂಕಿನ ಗೋಪನಹಳ್ಳಿ ಗ್ರಾಮದಲ್ಲಿ ಮಡಿಲು ಗ್ರಾಮೀಣ ಮತ್ತು ನಗರಾಭಿವೃದ್ಧಿ ಸಂಸ್ಥೆ ವತಿಯಿಂದ ಬಾಪೂಜಿ ಗ್ರಾಮಾಂತರ ಪ್ರೌಢಶಾಲೆಯಲ್ಲಿ ಬಾಲ್ಯ ವಿವಾಹ ಹಾಗೂ ಪೋಕ್ಸೋ ಕಾಯ್ದೆ ಕುರಿತು ಕಾನೂನು ಅರಿವು ಕಾರ್ಯಕ್ರಮದಲ್ಲಿ ಗಿಡಕ್ಕೆ ನೀರೆರೆಯುವುದರ ಮೂಲಕ ಚಾಲನೆ ನೀಡಿ ಮಾತನಾಡಿದರು. ದೇಶದಲ್ಲಿ ಬಾಲ್ಯ ವಿವಾಹವನ್ನ ನಿಷೇಧಿಸಲಾಗಿದ್ದರೂ ಸಂಪೂರ್ಣ ನಿಯಂತ್ರಿಸಲು ಸಾಧ್ಯವಾಗಿಲ್ಲ. ಬಾಲ್ಯ ವಿವಾಹದಿಂದ ಮಕ್ಕಳ ಜನನ ಮತ್ತು ಶಿಶು ಮರಣ ಕಡಿಮೆ ಆಗ್ತದೆ. ಹುಡುಗಿಯರಿಗೆ ಹದಿನೆಂಟು ಹಾಗೂ ಹುಡುಗರಿಗೆ ಇಪ್ಪತ್ತೊಂದು ವರ್ಷವೆಂದು ವಿವಾಹಕ್ಕೆ ವಯಸ್ಸನ್ನ ನಿಗದಿಪಡಿಸಲಾಗಿದ್ರು ಸಹ ಬಾಲ್ಯ ವಿವಾಹವನ್ನ ಮಾಡ್ತಲೇ ಇದ್ದಾರೆ. ಬಾಲ್ಯ ವಿವಾಹವನ್ನ ನಡೆಸುವವರಿಗೆ ಕಠಿಣ ಶಿಕ್ಷೆಗೆ ಗುರಿಪಡಿಸಲಾಗುವುದು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಗೋಪನಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ರಾಧಾ ತಿಪ್ಪೇಸ್ವಾಮಿ, ಸದಸ್ಯ ನಾಗರಾಜ್, ಮುಖ್ಯ ಶಿಕ್ಷಕ ಪತ್ರಕರ್ತರಾದ ಸುರೇಶ್ ಬೆಳಗೆರೆ, ಗ್ರಾಮದ ಮುಖಂಡರಾದ ಉಮೇಶ್, ಮಡಿಲು ಸಂಸ್ಥೆಯ ಕಾರ್ಯದರ್ಶಿ ಆನಂದ್ ಡಿ ಅಲಘಟ್ಟ, ನಿರ್ದೇಶಕರಾದ ದ್ಯಾಕುಮಾರ್ ಸೇರಿದಂತೆ ಇತರ ವಿದ್ಯಾರ್ಥಿಗಳು ಸಹ ಉಪಸ್ಥಿತರಿದ್ದರು. Bhuvanesh Achar, N K S T four news bureau, Challakere.
ಪ್ರತಿಫಲ ಸಿಗೋದಿಲ್ಲ, ಹೌದಲ್ಲ? ಫಲ ಸಿಗೋದಿಲ್ಲ, ಹೌದಲ್ವಾ? ಹಾಗಾದ್ರೆ ನಾವು ಬೆಳೀತಕ್ಕಂತಹ ಆ ಬೆಳೆಗಳು, ನಾವು ಸಾಕುವಂತಹ ಪ್ರಾಣಿಗಳು, ಜಾನುವಾರುಗಳು, ಅವೆಲ್ಲವೂ ಸಹ ಒಂದೊಂದು ವಯಸ್ಸು, ಒಂದೊಂದು ವೇಳೆ ನಿಗದಿಯಾಗಿರ್ತದೆ, ಹೌದಲ್ಲ? ಅವು ಫಲಕ್ಕೆ ಬರ್ಬೇಕಾದ್ರೆ ಹಾಗೆ ನಾವು ಸಹ ಅಷ್ಟೇ. ಹದಿನೆಂಟು ವರ್ಷ ತನಕ ನಾವು ಮಕ್ಕಳು, ಹದಿನೆಂಟು ವರ್ಷದ ನಂತರ ತುಂಬಿದ ನಂತರ ವಯಸ್ಕರು. ಈ ಹದಿನೆಂಟು ವರ್ಷದ ವಯಸ್ಸಿನ ತನಕ ನಿಮಗೆ ನಿಮ್ಮದೇ ಆದ ಒಂದು ಭದ್ರ ತಿನ್ನಬೇಕು. ಇವತ್ತು ಸಹ ನಿಮ್ಮ ತಂದೆ ತಾಯಂದಿರು ಮನೆಯಲ್ಲಿ ಅಕ್ಕ ನಿಮಗೆ ಇವತ್ತು ಸಹ ಬಾಯಿಗೆ ತುತ್ತಿಟ್ಟು ಕಳಿಸ್ತಾರಲ್ಲ, ತಿನ್ನಿಸಿ ಕಳಿಸ್ತಾರಲ್ವಾ? ಇಂಥ ಮಕ್ಕಳಿಗೆ ಮದುವೆ ಮಾಡಿದ್ರೆ ಹೇಗಿರ್ತದೆ? ಕಾನೂನಿಗೆ ವಿರುದ್ಧವಾಗಿ ನಾನು ಫಸ್ಟ್ ಪೋಸ್ಕೋ ತಗೊಂತೀನಿ. ಈ ಪೋಸ್ಕೋ ಅಂದ್ರೆ ಈ ಏನು ನಿಮ್ಗೆ ಹೇಳಿದ್ರ, ಅಪ್ರಾಪ್ತರು, ವಯಸ್ಕರು, ಮಕ್ಕಳು, ಇವರನ್ನ ಈ ಮಕ್ಕಳು ಎಲ್ಲೆಲ್ಲಿ ಸೇರ್ತಾರೆ? ಮೊದಲನೇದಾಗಿ ಮನೆ, ಮನೆಗಳಲ್ಲಿ, ಎರಡು ಶಾಲೆಗಳಲ್ಲಿ, ಮೂರು ಹಾಸ್ಟೆಲ್ಗಳಲ್ಲಿ, ಸಭೆ ಸಮಾರಂಭಗಳಲ್ಲಿ, ಮದುವೆ, ಇಂಥ ಎಲ್ಲ ಎಲ್ಲೆಲ್ಲಿ ಮಕ್ಕಳು ಸೇರ್ತಾರೆ ಅಲ್ಲೆಲ್ಲಿ ಆದರೂ ಸಹ ತಮಾಷೆಗಾದರೂ ನಿಮ್ಮ ಮೈಯನ್ನು ನಿಮ್ಮ ಮನಸ್ಸಿಗೆ ಇಚ್ಛೆಗೆ ವಿರುದ್ಧವಾಗಿ ಯಾರಾದ್ರೂ ಮುಟ್ಟಿದ್ರೆ ಅದು ಅಪರಾಧ ಆಗ್ತದೆ. ಇದನ್ನು ಸರ್ಕಾರ, ನ್ಯಾಯಾಲಯಗಳು ಗಂಭೀರವಾಗಿ ಪರಿಗಣಿಸಿತು. ಏನು ನಮ್ಮ ಭವಿಷ್ಯದ ಮಕ್ಕಳು, ಭವಿಷ್ಯದ ಕುಡಿಗಳು, ಮಕ್ಕಳು, ಅವ್ರಿಗೇನು ಗೊತ್ತಾಗೋದಿಲ್ಲ, ಅವರು ಈ ರೀತಿ ದುರುಪಯೋಗ ಆಗ್ತಾ ಇದೆಯಲ್ಲ, ನಾವು ದುರುಪಯೋಗ ಆಗಿದ್ದೀವಿ ಅಂತೇಳಿ ಮಕ್ಕಳಾದ ನಿಮಗೆ ಗೊತ್ತಾಗೋದಿಲ್ಲ ಅದು. ನಾನು ಈಗ ಸುಮಾರು ಹದಿನೈದು ಕೇಸ್ ಮಾಡಿದ್ದೀನಿ. ಹದಿನೈದು ಕೇಸಲ್ಲಿ ಸಾಧಾರಣ ಹತ್ತು ಕೇಸು ಪೋಸ್ಕೋ ಕೇಸು, ಎಲ್ಲ ಪಿ ಯು ಸಿ ಮಕ್ಕಳು. ಈ ಚಾಲು ಬರ್ತದೆ, ಕಿಚ್ಚು ಬರ್ತದೆ ನಿಮಗೆ, ಹೌದಲ್ಲ? ಎಲ್ಲರೂ ಹಾಗೆ ಪ್ರಮಾಣ ಮಾಡ್ತೀರಾ? ಆ ಯಾವುದೇ ಕಾರಣಕ್ಕೂ ವಯಸ್ಸು ತುಂಬುವ ತನಕ, ಹದಿನೆಂಟು ವರ್ಷ ತುಂಬುವ ತನಕ ಯಾರ ಮಾತಿಗೂ ಕಿವಿ ಕೊಡಬೇಡಿ, ಹೌದಲ್ಲ? ಒಂದು ವೇಳೆ ಹಾಗೇನಾದರೂ ಆದಲ್ಲಿ, ವಿವಾಹ ಮಾಡಿದಲ್ಲಿ, ಮದುವೆ ಮಾಡಿಕೊಂಡ ಮಾವನ ಮಗ, ಮದುವೆ ಆದ ತಾತನ ಮೊಮ್ಮಗ, ಅಥವಾ ಮದುವೆ ಮಾಡಿಕೊಂಡ ಇನ್ನೊಬ್ಬ, ಎಲ್ಲರೂ ಜೈಲಿಗೆ ಹೋಗ್ತಾರೆ. ಮದುವೆ ಮಾಡಿಕೊಂಡ ಅಪ್ರಾಪ್ತ ಬಾಲಕಿ ಗಂಡನೂ ಇಲ್ಲ, ಸಂಬಂಧಿಕರಲ್ಲ, ಇವಳು ಕಾಲ್ ಸರಿಲ್ಲ, ಇವಳು ಕಾಲ್ ಸರಿಲ್ಲ, ಇವಳು ಕಾಲ್ ಸರಿಲ್ಲ, ಹಳ್ಳಿ ತಾನೇ ಹಾಗೆ ಹೇಳೋದು, ಹೌದಲ್ಲ? ಇವಳು ಸರಿ ಇಲ್ಲ, ಸರಿ ಇಲ್ಲ, ಸರಿ ಇಲ್ಲ, ಸರಿ ಇಲ್ಲ, ಯಾಕೆ ಬೇಕು? ಅದೇ ನಾವು ಡಿಗ್ರಿ ಪಾಸ್ ಮಾಡಿದ್ರೆ, ಹೌದಲ್ಲ? ಹೌದಲ್ಲ? ನಿಮ್ಮ ಕಾಲ್ ಹತ್ರ ಬಂದ್ ಬೀಳ್ತಾರೆ, ತಿಳ್ಕೊಳ್ಳಿ, ಕಾಲ್ ಹತ್ರ ಬಂದ್ ಬೀಳ್ತಾರೆ, ಆ ಹುಡುಗಿನೇ ಬೇಕು ಅಂತ. ಶಿಕ್ಷಣ, ನೀವ್ ಹೇಗಾರ ಇರ್ರಿ, ನಿಮ್ಮ ಹತ್ರ ಶಿಕ್ಷಣ ಇದೆ ಅಂದ್ರೆ, ನಿಮ್ಮ ಹತ್ರ ಕ್ವಾಲಿಫಿಕೇಶನ್ ಇದೆ ಅಂದ್ರೆ ಹುಡುಕು ಬರ್ತಾರೆ. ಆಯ್ಕೆ ನಿಮ್ಮದಾಗಿರ್ಬೇಕು, ತಾತ ಆಯ್ಕೆ ಮಾಡಬಾರ್ದು. ಹಾ.